Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನುಷ್ಯ ಎರಡು ವಿಷಯದಲ್ಲಿ ಅಸಹಾಯಕ, ದುಃಖವನ್ನು ಮಾರಲಾರ, ಖುಷಿಯನ್ನು ಖರೀದಿಸಲಾರ. ಗೊತ್ತಾಯ್ತಾ? ದುಃಖನ ಮಾರಕ್ಕಾಗಲ್ಲ, ಖುಷಿಯನ್ನು ಖರೀದಿಸಲಕ್ಕಾಗಲ್ಲ, ಖರೀದಿ ಮಾಡೋಕ್ಕಾಗಲ್ಲ. ಅದನ್ನು ನಾವೇನೇ ಮಾಡ್ಕೋಬೇಕು. ದುಃಖನೂ ನಮ್ಮದೇ, ಸು ಖುಷಿಯೂ ನಮ್ಮದೇ, ಕಷ್ಟನೂ ನಮ್ಮದೇ, ಸುಖನೂ ನಮ್ಮದೇ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ ನಲವತ್ತೆಂಟನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಶ್ರೀ ಗುರುಗಳು ಗಾಣಿಗಾಪುರದಲ್ಲಿದ್ದಾಗ ರೈತರೊಬ್ಬನು ಪ್ರತಿದಿನ ಅವರಿಗೆ ವಂದಿಸಿ ತನ್ನ ಹೊಲದ ಕೆಲಸಕ್ಕೆ ಹೋಗುತ್ತಿದ್ದನೋ. ಒಂದು ದಿನ ಶ್ರೀಗಳು ಆತನನ್ನು, ನಿನಗೇನು ನಿನಗೇನು ಬೇಕು, ದಿನಾ ನಮ್ಮನ್ನು ನಮಸ್ಕರಿಸುವೆಯಲ್ಲ ಎಂದು ಕೇಳಿದರು. ಆಗ ಆತನು, ಸ್ವಾಮಿ, ತಮ್ಮ ಕೃಪೆ ಆಶೀರ್ವಾದಗಳಿಂದ ನನ್ನ ಹೊಲದಲ್ಲಿ ಚೆನ್ನಾಗಿ ಬೆಳೆ ಬರಲಿ ಎಂದು ಎಂದೇ ನನ್ನ ಮನಸ್ಸಿನಲ್ಲಿ ಆಸೆ ಎಂದು ಹೇಳಿಕೊಂಡನೋ. ಶ್ರೀಗಳು, ರೈತ ಇನ್ನೇನು ಕೇಳ್ತಾನೆ, ನಾವು ಬೆಳೆದಿದ್ದ ಬೆಳೆ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತಾನೆ. ಶ್ರೀಗಳು ಆ ರೈತನನ್ನು, ನಿನ್ನ ಹೊಲದಲ್ಲಿ ಯಾವ ಬೆಳೆ ಬಿತ್ತಿರುವೆ ಎನ್ನಲು, ಜೋಳ ಬಿತ್ತಿದ್ದೇನೆ ಎಂದನು. ಶ್ರೀ ಗುರುಗಳು, ನಾವು ಹೇಳಿದ್ದನ್ನು ಶ್ರದ್ಧಾಭಕ್ತಿಗಳಿಂದ ಮಾಡುವೆಯಾದರೆ ನಿನ್ನ ಮನದಾಸೆ ನೆರವೇರುತ್ತದೆ ಅಂತ ತಿಳಿಸ್ತಾರೆ. ರೈತನು, ನಾನು ಶ್ರದ್ಧೆಯಿಂದ ತಪ್ಪದೇ ಮಾಡುತ್ತೇನೆ ಎಂದನು. ಗುರುಗಳು, ನಾವೀಗ ಸಂಗಮಕ್ಕೆ ಹೋಗುತ್ತಿದ್ದೇವೆ, ಮಧ್ಯಾಹ್ನ ಅಲ್ಲಿಂದ ವಾಪಸ್ಸಾಗುವ ವೇಳೆಗೆ ನೀನು ಜೋಳವನ್ನೆಲ್ಲ ಕೊಯ್ದು ಮುಗಿಸಿರಬೇಕು ಎಂದನೋ. ರೈತರಿಗೆ ಶ್ರೀಗಳವರಲ್ಲಿ ಅಪಾರವಾದ ಭಕ್ತಿ ಇತ್ತು. ಜಮೀನಿನ ಮಾಲೀಕರ ಬಳಿ ಹೋಗಿ ಬೆಳೆದ ಕೊಯ್ಯಲು ಅನುಮತಿ ಬೇಡಿದಾಗ, ಒಂದಕ್ಕೆರಡರಷ್ಟು ಬೆಲೆ ನೀಡಿದರೆ ಮಾತ್ರ ನೀನು ಬೆಳೆ ಕೊಯ್ಯಬಹುದು. ನೋಡು, ಮಾಲೀಕರನ್ನು ಕೇಳ್ಕೊಂಡ್ರೆ ನೀನು ಒಂದಕ್ಕೆ ಡಬ್ಬಲ್ ಕೊಟ್ಟರೆ ಮಾತ್ರ ಕೊಯ್ಬೋದು ಅಂತ ಕೇಳ್ಕೊಂತಾರೆ. ರೈತನು ಗುರುಭಕ್ತಿಯಿಂದ ಇದಕ್ಕೆ ಒಪ್ಪಿದನು. ಆದರೆ ಆತನ ಹೆಂಡತಿ ಮಕ್ಕಳು ಒಪ್ಪಲಿಲ್ಲ. ಜಮೀನ್ದಾರನು ಬೆಳೆಯನ್ನು ಕೊಯ್ದು ಕೊಯ್ಯಬೇಡವೆಂದರೂ ರೈತರು ಯಾರ ಮಾತನ್ನು ಕೇಳದೆ ಬೆಳೆಯನ್ನೆಲ್ಲ ಕೊಯ್ಯಲು ಮಾಡಿದರಾ. ಅಷ್ಟರಲ್ಲಿ ಗುರುಗಳು ಸಂಗಮದಿಂದ ಹಿಂತಿರುಗಿದರು. ರೈತನನ್ನು ನೋಡಿ, ನಾವು ವಿನೋದಕ್ಕಾಗಿ ಹೇಳಿದ್ದನ್ನೇ ನಂಬಿದೆಯಾ ಎನ್ನಲು ರೈತನು, ಗುರುದೇವ, ನಿನ್ನ ವಾಕ್ಯ ನನಗೆ ವೇದವಾಕ್ಯ ಎಂದು ನಮಸ್ಕಾರ ಮಾಡ್ತಾನೆ. ಶ್ರೀ ಗುರುಗಳು, ನಿನ್ನ ವಿಶ್ವಾಸದಿಂದ ನಿನಗೆ ಫಲ ದೊರಕುವುದು, ಚಿಂತೆ ಬೇಡ ಎಂದು ಹೇಳಿ ಮಠಕ್ಕೆ ಹಿಂತಿರುಗ್ತಾರೆ. ಮನೆಗೆ ಹಿಂದಿರುಗಿದ ರೈತನ ಹೆಂಡತಿ ಮಕ್ಕಳು, ನಮ್ಮ ಬೆಳೆಯ ನಾಶವಾಯಿತು ಎಂದು ಗೊರಗಿದರು. ಅವನು ಅವರನ್ನೆಲ್ಲ ಸಮಾಧಾನಪಡಿಸಿದನು. ಗುರುಗಳ ಆಜ್ಞೆ ಪಾಲಿಸಿದರೆ ನಮಗೆ ಕೇಡು ಎಂದೆಂದಿಗೂ ಬರುವುದಿಲ್ಲ ಅಂತ ಹೇಳ್ತಾರೆ. ಹೀಗಿರುವಾಗ ಒಂದೇ ವಾರದಲ್ಲಿ ಬಿರುಗಾಳಿಯಿಂದಾಗಿ ಎಲ್ಲ ಹೊಲಗಳು ನಾಶವಾದವು. ರೈತನ ಹೊಲದ ಬೆಳೆ ಅವನ ಕೈ ಸೇರಿತು.
ಆಗ ರೈತ ದಂಪತಿಗಳು ಬೆಳೆಗೆ ಪೂಜೆ ಮಾಡಿ ಗುರುಮಠಕ್ಕೆ ಅನುಗ್ರಹಿಸಿ ಪೂಜೆ ಸಲ್ಲಿಸಿದರು. ನೋಡಿ, ಒಂದೇ ವಾರದಲ್ಲಿ ಎಲ್ಲ ಬೆಳೆನೂ ಎಲ್ಲರದೂ ಹಾಳಾಗೊಟ್ಟೋಯ್ತು. ಮಳೆ ಬಂದು, ಬಿರುಗಾಳಿ ಎದ್ದು ಮಳೆ ಬಂದು, ಗೊತ್ತಾಯ್ತಾ? ಆದರೆ ಇವನು ಒಂದು ವಾರಕ್ಕೆ ಮುಂಚೆ ಕುಯ್ಕೊಂಡಿದ್ದಕ್ಕೆ ಏನೂ ಆಗಲಿಲ್ಲ, ಸಿಕ್ಕದಷ್ಟೇ ಆದ್ರೂ ಸಿಕ್ತು. ಆಗ ರೈತ ದಂಪತಿಗಳು ಬೆಳಗ್ಗೆ ಪೂಜೆ ಮಾಡಿ ಗುರುಮಠಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದರೆ. ಗುರುದೇವ, ನೀವು ನಮ್ಮ ಇಚ್ಛೆಯನ್ನು ಪೂರ್ಣ ಮಾಡಿದಿರಿ, ನೀವು ಭಗವಾನ್ ಸ್ವರೂಪಿಗಳು, ನಿಮ್ಮ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ನಾವು ಇದನ್ನು ಕಂಡು ಭಾಗ್ಯಶಾಲಿಗಳಾದೆವು ಎಂದೆಲ್ಲ ಕೊಂಡಾಡಿದರು. ಶ್ರೀ ಗುರುಗಳು ರೈತನಿಗೆ ಆಶೀರ್ವಾದ ಮಾಡಿ ಎಂದೆಂದಿಗೂ ನಿನ್ನ ಒಲವು ಧಾನ್ಯ ಸಮೃದ್ಧಿಯಿಂದ ಕಂಗೊಳಿಸಲಿ ಎಂದರು. ಅಂದಿನಿಂದ ಆ ರೈತನು ಹೊಲದಲ್ಲಿ ಹೊಲದಲ್ಲಿ ಅಪಾರ ಬೆಳೆ ಪಡೆದನು. ಆದರೆ ದಿನಾ ಗುರುವಂದನೆಯನ್ನು ಮಾತ್ರ ಮರೆಯಲಿಲ್ಲ. ಶ್ರೀ ಗುರುಕೃಪೆಯಾದವನಿಗೆ ಬಡತನ ಬದಲಾರ ಬರಲಾರದು ಎಂದು ಶ್ರೀಗಳು ತೋರಿಸಿಕೊಟ್ಟರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ನಲವತ್ತೆಂಟನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ನಾವು ಯಾನೇ ಆದರೂ ಅಷ್ಟೇ, ನಾವು ಗುರುಗಳು ಹೇಳಿದ ಮಾತನ್ನು ನಾವು ಕೇಳಬೇಕು. ಆದರೆ ಈಗಿನ ಒಂದು ಸನ್ನಿವೇಶದಲ್ಲಿ ಗುರು ಅಂದರೆ ಆ ಗುರುಗೆ ಬೆಲೆನೇ ಕಳ್ಕೊತಾ ಇದ್ದಾರೆ. ಆ ಗುರು ವಾಕ್ಯವನ್ನು ಉಳಿಸ್ಕೊಳ್ಳೋ ಥರ ನಾವು ಮಾಡಬೇಕು. ಸುಳ್ಳು ಹೇಳೋದು, ಇದು ಮಾಡೋದು, ನಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಏನಾರು ಒಂದು ಹೇಳೋದು ಮಾಡಬಾರ್ದು, ಗೊತ್ತಾಯ್ತಾ? ಏನೇ ಆದ್ರೂ ಅದು ಸರಿಯಾಗಿರಬೇಕು, ಕರೆಕ್ಟಾಗಿರಬೇಕು, ಹೇಳಿದ್ದನ್ನು ಅವ್ರಿಗೆ ಒಳ್ಳೆಯ ರೀತಿ ಆಗಿರಬೇಕು, ಅದನ್ನು ಮಾತ್ರ ನಾವು ಹೇಳಬೇಕು, ಗೊತ್ತಾಯ್ತಾ? ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತಿಥಿ ಏಕಾದಶಿ, ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷ, ನಕ್ಷತ್ರ ಸ್ವಾತಿ, ಸಾಯಂಕಾಲ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಮಳೆ ಮೂಲ ನಾಲ್ಕನೇ ಪಾದ, ರಾಹುಕಾಲ ಒಂದು ನಲವತ್ತೊಂಬತ್ತರಿಂದ ಮೂರು ಗಂಟೆ ಹದಿನೈದು ನಿಮಿಷ ತನಕ ಇದೆ. ಗುರುಕ ಕಾಲ ಒಂಬತ್ತು ಮೂವತ್ತೆರಡರಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಆರು ನಲವತ್ತೊಂದರಿಂದ ಎಂಟು ಗಂಟೆ ಆರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಈ ಗುರುಚರಿತ್ರೆಯನ್ನು ಎಲ್ಲರೂ ಭಕ್ತಿಯಿಂದ ಕೇಳಿ. ನೀವು ಅಂದ್ಕೊಂಡಿದ್ದ ಕೆಲಸ ಐವತ್ತೊಂದು ಅಧ್ಯಾಯ ಮುಗಿಯೋದ್ರೊಳಗಾಗೂ ಎಲ್ಲ ಒಳ್ಳೆಯದಾಗತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.